Bahawalpur के सैलाब ज़दा भाइयों की मौजूदगी में ये ऐलान करते हैं, नरेंद्र मोदी खूब कान खोल के सुन ले, इनके डैम भी हमारे होंगे, ये सारा जम्मू Kashmir हमारा होगा और बहुत कुछ हमारा होगा।
Pakistan ಭಯೋತ್ಪಾದನೆಯನ್ನ ಹರಡೋದ್ರಲ್ಲಿ ವಿಶ್ವದಾದ್ಯಂತ ಕುಖ್ಯಾತಿ ಪಡೆದಿರೋದೆಲ್ರಿಗೂ ಗೊತ್ತೇ ಇದೆ. ಲಷ್ಕರ್ ಎ ಜೈಷ್ ಸೇರಿದ ಹಾಗೆ ಅನೇಕ ಭಯಾನಕ ಭಯೋತ್ಪಾದಕ ಸಂಘಟನೆಗಳು ಸರ್ಕಾರದ ಸಹಕಾರದೊಂದಿಗೆ Pakistan ದಲ್ಲಿ ಭಯೋತ್ಪಾದನೆಯನ್ನ ಉತ್ತೇಜಿಸ್ತಾ ಇವೆ. ಹೀಗಿರುವಾಗ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಸೂತ್ರಧಾರಿ ಹಾಗೆ ಲಷ್ಕರ್ ಭಯೋತ್ಪಾದಕ ಸೈಫುಲ್ಲಾ ಕಸೂರಿ Pakistan ಸರ್ಕಾರ ಮತ್ತು ಸೇನೆ operation Sindoor ಸಮಯದಲ್ಲಿ ಭಾರತದಿಂದ ನಾಶವಾದ ಮುರಿಡ್ಕೆಯನ್ನ ಮತ್ತೆ ನಿರ್ಮಾಣ ಮಾಡೋದಕ್ಕೆ ಹಣ ಒದಗಿಸ್ತಾ ಇದೆ ಅಂತ ಹೇಳೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂಡಿದೆ. ಈ ವಿಡಿಯೋದಲ್ಲಿ ಲಷ್ಕರ್ ಭಯೋತ್ಪಾದಕ ಸೈಫುಲ್ಲಾ ಕಸೂರಿ ಭಾರತಕ್ಕೆ ಬೆದರಿಕೆ ಹಾಕ್ತಾ ಅಣೆಕಟ್ಟು ಹಾಗೆ ಜಮ್ಮು ಮತ್ತು ಕಾಶ್ಮೀರ ನಮ್ಮದಾಗತ್ತೆ ಅಂತ ಹೇಳ್ತಿದ್ದಾನೆ. ಮೋದಿ ನೇತೃತ್ವದ ಭಾರತ ಸರ್ಕಾರ ಎಚ್ಚರಿಕೆಯಿಂದ ಕೇಳಿಸ್ಕೋಬೇಕು. ಈ ನದಿ, ಈ ಅಣೆಕಟ್ಟು ಹಾಗೆ ಇಡೀ ಜಮ್ಮು ಕಾಶ್ಮೀರ ನಮಗೆ ಸೇರೋ ಟೈಮ್ ಬರ್ತಾ ಇದೆ ಅಂತ ತನ್ನ ದಬ್ಬಾಳಿಕೆಯ ಸಮಾಜಕ್ಕೆ ಹೇಳಬೇಕು. ಇಂದು ಏನಾಗ್ತಾ ಇದೆಯೋ ಅದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲಾಗತ್ತೆ. ಇಟ್ಟಿಗೆಗೆ ಕಲ್ಲಿನಿಂದ ಪ್ರತೀಕಾರ ತೀರಿಸ್ಕೊಳ್ತೀವಿ. ನಾವು ನಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ನಮ್ಮ ದೇಶದ ಪ್ರತಿಯೊಂದು ಇಂಚನ್ನು ರಕ್ಷಣೆ ಮಾಡ್ತೀವಿ. ನಮ್ಮ ಪ್ರೀತಿಯ ದೇಶದ ಪ್ರತಿಯೊಂದು ಇಂಚನ್ನು ಮತ್ತು ಪ್ರತಿಯೊಂದು ಕಣವನ್ನು ನಾವು ರಕ್ಷಣೆ ಮಾಡ್ತೀವಿ ಅಂತ ಸೈಫುಲ್ಲಾ ಕಸೂರಿ ಹೇಳಿದ್ದಾನೆ. ಕಸೂರಿ ಬೆದರಿಕೆಗಳ ನಂತರ ಭಾರತೀಯ ಭದ್ರತಾ ಸಂಸ್ಥೆಗಳು ತೀವ್ರ ಎಚ್ಚರಿಕೆಯಲ್ಲಿವೆ. ದೇಶದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ತಡೆಯೋದಕ್ಕೆ ಸಾಧ್ಯ ಇರೋ ಎಲ್ಲಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಭವಿಷ್ಯದಲ್ಲಿ ಇಂತಹ ಘಟನೆಗಳನ್ನು ತಡೆಗಟ್ಟೋದಕ್ಕೆ ಭಾರತ ಭಯೋತ್ಪಾದನೆಯ ವಿರುದ್ಧ ತನ್ನ ನಿಲುವನ್ನ ಬಲಪಡಿಸ್ತಾ ಇದೆ. ಈ ಸೈಫುಲ್ಲಾ ಕಸೂರಿ Pakistan ದ ಪಂಜಾಬ್ ಪ್ರಾಂತ್ಯದ ನಿವಾಸಿ ಹಾಗೆ ಲಷ್ಕರ್ ಎ ತೊಯ್ಬಾದ ಉಪಮುಖ್ಯಸ್ಥ. ಕಸೂರಿಯನ್ನ ಭಯೋತ್ಪಾದಕ ಹಫೀಜ್ ಸಯೀದ್ಗೆ ಆಪ್ತ ಅಂತ ಪರಿಗಣಿಸಲಾಗಿದೆ. ಕಸೂರಿಗೆ ಸುಮಾರು ನಲವತ್ತರಿಂದ ನಲವತ್ತೈದು ವರ್ಷ ವಯಸ್ಸಾಗಿದ್ದು, ಕಳೆದ ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾನೆ.
हम मुश्किल में जरूर हैं, लेकिन हमारे हौसले जवान हैं, हमारे अज़म पुख्ता हैं, हम मैदानों में खड़े होने वाले लोग हैं, हम अपनों के लिए बरेशम की तरह नरम हैं और हम दुश्मन के लिए नाकाबिले तस्खीर और सीसा पलाई हुई दीवार भी। आज हम बहावलपुर के सैलाब ज़दा भाइयों की मौजूदगी में ये ऐलान करते हैं, नरेंद्र मोदी खूब कान खोल के सुन ले और अपने जालिम समाज को भी सुना दे कि वो वक्त अनकरीब आने वाला है जब इंशाअल्लाह ये दरिया भी हमारे होंगे, इनके डैम भी हमारे होंगे, ये सारा जम्मू Kashmir हमारा होगा और बहुत कुछ हमारा होगा। हम तुम जो कुछ हरकतें कर रहे हो, एक एक का इंशाअल्लाह खमियाजा तुम्हें भुगतना होगा।
हम Pakistan का दिफा करना और पाकिस्तानी अवाम के जान और माल और, और इज्जत और वकार और घर बार का दिफा करना भी खूब जानते हैं और हम दुश्मन से इंतकाम लेना भी खूब जानते हैं। कोई मत हमारा दुश्मन समझे कि हम जनाब हौसले हार जाएंगे और इस जारहियत पे खामोश रह जाएंगे। जो कुछ आज कर रहे हो, अदले का बदला होगा, ईंट का जवाब पत्थर से होगा। जैसा करोगे वैसा भरोगे। इंशाअल्लाह पीछे हटने वाले नहीं। हम जानों पे खेल जाएंगे, अपने वतन अजीज के इंच इंच का, जर्रे जर्रे का इंशाअल्लाह तहफ़्फ़ुज़ और दिफा करेंगे। तो क्या इसमें हमारा साथ निभाओगे भाई? इंशाअल्लाह, इंशाअल्लाह हम सब ने मिलजुल के अपने वतन अजीज का दिफा करना है।